ಪಾಂಡವ ಪೃಥ್ವಿ, ಪಾಂಡವ, ಪಾಂಡವ ಪೃಥ್ವಿ. ಛೇ! ಕುರುಕ್ಷೇತ್ರ, ರಣಕ್ಷೇತ್ರ, ಧರ್ಮಕ್ಷೇತ್ರ. ಎಲ್ಲುಂಟು ಧರ್ಮ? ಎಲ್ಲಿ ನೋಡಿದರೂ ಅಧರ್ಮ. ಏನು ಕೌರವರು ಅಧರ್ಮಿಗಳ, ಪಾಂಡವರು ಧರ್ಮಾತ್ಮರ. ಅದೇ ಸತ್ಯ ಅಂತಾದ್ರೆ ಭೀಷ್ಮಾಚಾರ್ಯರು ಶರಶಯ್ಯೆಯಿಂದ ಏರಿದ್ರಲ್ಲಿ ಎಲ್ಲುಂಟು ಧರ್ಮ? ನನ್ನಪ್ಪ ದ್ರೋಣ ಸಾಯುವಲ್ಲಿ ಎಲ್ಲುಂಟು ಧರ್ಮ? ಎಲ್ಲೂ ಇಲ್ಲ ಧರ್ಮ, ಇರುವುದು ಅಧರ್ಮ. ನನ್ನ ತಂದೆಯ ಸಾವಿಗೆ ಕಾರಣೀಕರ್ತರಾಗಿರುವಂತಹ ಆ ಪಾಂಡವರ ವಂಶವನ್ನ ನಿರ್ವಂಶ ಮಾಡದೆ ಹೋದ್ರೆ ಈ ಅಶ್ವತ್ಥಾಮ ಬದುಕಿ ಏನು ಪ್ರಯೋಜನ? ಛೇ! ನನಗೆ ಅಪ್ಪಣೆಯೇ ಸಿಗುವುದಿಲ್ಲ. ಕಂಡ ಕಂಡ ಮರಗಳನ್ನ ಕಡಿಯುತ್ತ ಯುಧಿಷ್ಠಿರ ಸಾಯಿ, ಭೀಮ ಸಾಯಿ, ಅರ್ಜುನ ಸಾಯಿ, ಮರಗಳನ್ನ ಕತ್ತರಿಸುವುದೇ ಆಗಿ ಹೋಯ್ತಲ್ಲ. ಏನು ಮಾಡಲಿ? ಇಲ್ಲ, ಇನ್ನು ಸಹಿಸುವುದಕ್ಕೆ ಸಾಧ್ಯ ಇಲ್ಲವೇ ಇಲ್ಲ. ನನ್ನ ಅಪ್ಪನ ಸಾವಿಗೆ ಕಾರಣೀಕರ್ತರಾಗಿರುವಂತಹ ಪಾಂಡವರು ಸಾಯಲೇಬೇಕು. ಒಡೆಯನ ಅನುಗ್ರಹ ಬೇಕೇ ಬೇಕು. ಪಾಂಡವ ಪೃಥ್ವಿ ಒಡೆಯ, ಒಡೆಯ ಎಲ್ಲಿರುವೆ? ಸಂಜಯ್, ರಣಾಂಗಣದಲ್ಲಿ ನೀನು ತೊಂದರೆ ಇಲ್ಲ. ಒಂದೇ ಒಂದು ವಿಷಯ ನಿನ್ನಿಂದ ನನಗೆ ಸಿಗಬೇಕು.
ಏನು?
ನನ್ನೊಡೆಯ ಸುಯೋಧನ ಎಷ್ಟು ಹುಡುಕಿದ್ರೂ ಕಾಣ್ತಾ ಇಲ್ಲ. ಅವ ಎಲ್ಲಿದ್ದಾನೆ? ಅವನನ್ನ ಕಂಡೆಯೋ?
ಕೇಳಿ ಮಾಡುವುದೇನು ಅಂತ ಬೇಡ.
ಮಾಡುವುದೇನು?
ತಿಳಿದರೆ ಮಾಡುವುದೇನು? ಏನು ಅಂತ ಕೇಳುವುದುಂಟೇನು ಸಂಜಯ? ನನ್ನ ವಿರೋಧಿಗಳು, ನನ್ನೊಡೆಯನ ವಿರೋಧಿಗಳು ಆ ಪಾಂಡವರನ್ನ ಸೀಳಿ ಬಿಸಾಡ್ತೇನೆ. ನನ್ನೊಡೆಯನ ಹೃದಯಕ್ಕೆ ಸಂತೋಷವನ್ನು ಕೊಡ್ತೇನೆ. ಹೇಳು, ಎಲ್ಲಿದ್ದಾನೆ ನನ್ನೊಡೆಯ?
ಆದ್ರೆ ಮಾಡುವುದು ಹೇಳಿದಷ್ಟು ಸುಲಭ ಅಲ್ಲ.
ಯಾಕೆ?
ಸೀಳಿ ಬಿಸುಡುತ್ತೇನಂತ ಹೇಳಬಹುದು. ಸೀಳಿ ಬಿಸುಡುವುದಕ್ಕೆ ಆ ಪಕ್ಷದಲ್ಲಿ ಇದ್ದವರು ಯಾರು ಅಂತ ಯೋಚನೆ ಮಾಡಬೇಕಾಗುತ್ತದೆ. ಕೃಷ್ಣ ಅನುಗ್ರಹಕ್ಕೆ ಪಾತ್ರರಾದವರು ಪಾಂಡವರು.
ಕೃಷ್ಣ! ವಿರೋಧಿಗಳ ಪಾಲಿನಲ್ಲಿ ಕೃಷ್ಣ ಇದ್ದಾನೆ. ಇರಬೇಕು ಕೃಷ್ಣ, ಬರಬೇಕು ಕೃಷ್ಣ. ಪ್ರತ್ಯಕ್ಷ ಪ್ರಳಯ ಕಾಲದ ರುದ್ರನ ತೆರದಲ್ಲಿ ಆ ಪಾಂಡವರನ್ನ, ಕೃಷ್ಣನನ್ನ ಒಂದು ತೆಗೆಯದೆ ಹೋದ್ರೆ ನಾನು ಅಶ್ವತ್ಥಾಮ ಅಲ್ಲ. ಎಲ್ಲಿದ್ದಾರೆ ನನ್ನೊಡೆಯ?
ನಿಮ್ಮ ಉತ್ಸಾಹವನ್ನು ರೊಚ್ಚು ಕೆಚ್ಚನ್ನು ಗಮನಿಸಿದ್ರೆ ಏನೋ ಒಂದು ಆಗುತ್ತದೆ ಎನ್ನುವಂಥ ವಿಶ್ವಾಸ ಬರುತ್ತಾ ಇದೆ.
ಮಾಡುವುದಕ್ಕೆ ಹೊರಟವ ನಾನು.
ದೊರೆ ಕುರುರಾಯ ನಿಮ್ಮನ್ನೆಲ್ಲ ನಂಬಿದ. ಆದರೆ ಭೂಮಿಯಲ್ಲಿ ಬದುಕುವುದಕ್ಕೆ ಸಾಧ್ಯ ಇಲ್ಲ ಅಂತ ಯೋಚನೆ ಮಾಡಿ ಇವತ್ತು ದ್ವೈಪಾಯನ ಸಲಿಲದಲ್ಲಿ ಮುಳುಗಿದ್ದಾನೆ ಒಡೆಯ.
ದ್ವೈಪಾಯನ. ಒಡೆಯ, ಒಡೆಯ, ಓ ಒಡೆಯ ಸುಯೋಧನ,
ಕುರುರಾಯ ಕೇಳೆಮ್ಮ ಮಾತಾ, ಕುರುರಾಯ ಕೇಳೆಮ್ಮ ಮಾತಾ, ಕುರುರಾಯ ಕೇಳೆಮ್ಮ ಮಾತಾ, ಈಗ ಬರಿದ ನೀರೊಳಗಿರಲೇಕೆ ವಿಖ್ಯಾತ, ಈಗ ಬರಿದ ನೀರೊಳಗಿರಲೇಕೆ ವಿಖ್ಯಾತ. ದುರುಳ
ಭೀಮಾರ್ಜುನರುಗಳ ಶಿರವೊರೆದು ಕೊಡುವೆ ಬೀಗ ಹಿಡಿ ನಂಬುಗೆಗಳ. ಕುರುರಾಯ, ಕೇಳೆನ್ನ ಮಾತ.
ಒಡೆಯ ಸುಯೋಧನ, ಕೇಳ್ತಾ ಇದೆಯಾ ಒಡೆಯ? ಹೂವಾಕು ಒಡೆಯ. ಬಂದಿರುವವ ಯಾರೋ ಅಲ್ಲ, ಹೊರಗಿರವ ಅಲ್ಲ, ನಿನ್ನವ ಅಶ್ವತ್ಥಾಮ. ಕುರುರಾಯ ಕೇಳೆನ್ನ ಮಾತ. ಹೇಡಿಗಳ ತೆರದಲ್ಲಿ ನೀರಿನಲ್ಲಿ ಮುಳುಗಿ ನೀವಿರುವುದ? ಇದನ್ನು ನಾವು ಕಾಣುವುದ? ದೌರ್ಭಾಗ್ಯವಲ್ಲದೆ ಮತ್ತೇನು? ಗತಿ ಗೋತ್ರ ಇಲ್ಲದ ಆ ಕರ್ಣನಿಗೆ ಹಿಂದೆ ಮುಂದೆ ನೋಡದೆ ಅಂಗರಾಜ್ಯವನ್ನೇ ದಾನವಾಗಿ ಕೊಟ್ಟವ ನೀನು. ಕೇಳಿದ್ದೇನೆ ನಾನು. ಅಂತಹ ನೀನು ಭುವಿಯಲ್ಲಿ ಸ್ಥಳ ಸಿಗದೆ ನೀರಿನಲ್ಲಿ ಅಡಗುವುದು ಸಾಮಾನ್ಯದವನ ನೀನು? ಅನಭಿಷಿಕ್ತ ಸಾಮ್ರಾಟ ಪ್ರಭೋ, ಅನಭಿಷಿಕ್ತನಾಗಿರುವಂತಹ ನೀನು ಅಭಿಷಿಕ್ತ ಸಾಮ್ರಾಟ ಆಗುವುದಕ್ಕೆ ಬೇಕಾಗಿ ಆ ದುಷ್ಟ ಪಾಂಡವರ ಶಿರವನ್ನು ತರೆದು ನಿಮ್ಮ ಮನಸ್ಸಿಗೆ ಸಂತೋಷವನ್ನು ಈ ಅಶ್ವತ್ಥಾಮ ತಂದುಕೊಡ್ತಾನೆ. ಪ್ರಭೋ, ಒಂದು ಮಾತಾಡು ಪ್ರಭೋ.
ಕದನ ಕಲಿಗಳು ನೀವಹುದು, ಚಳಕದಿ ಭೀಮಾದ್ಯರ ಕೊಲ್ವರೆಂದು ತೋರುವುದು. ಸದನಕ್ಕೆ ಹೋಗಿ ನೀವಿಂದು ಎನರಥ ಕೇಳ್ದು ಕುರುಸುತನೊರೆದ ನಿಂತೆಂದು.
ಮಾತಾಡಿ ಪ್ರಭೋ.
ಅಶ್ವತ್ಥಾಮಾಚಾರ್ಯರೇ,
ಒಡೆಯ, ಒಡೆಯ, ನಾನೇ ನಾನೇ.
ನಾನೇ ಮಾತಾಡುತ್ತಾ ಇದ್ದೇನೆ.
ಸಂತೋಷವಾಯಿತು.
ಕದನ ಕಲಿಗಳು ನೀವಹುದು.
ಹ.
ನಿಮ್ಮ ಪರಾಕ್ರಮದ ಕುರಿತಾಗಿ ನಮಗೆ ಸಂಶಯ ಸ್ವಲ್ಪವೂ ಇಲ್ಲ.
ಒಡೆಯ, ಪಡೆಯನ್ನು.
ಸದ್ಯದಲ್ಲಿ ಯಾವ ವಿಷಯದಲ್ಲಿಯೂ ಯಾವ ತೀರ್ಮಾನವನ್ನು ಕೈಗೊಳ್ಳುವುದರಲ್ಲಿಯೂ ನನಗೆ ಮನಸ್ಸಿಲ್ಲ. ಯಾವುದೇ ಕಾರ್ಯದಲ್ಲಿ ಮುಂದುವರಿಯುವುದಕ್ಕೆ ನನ್ನ ಮನಸ್ಸು ಒಪ್ಪುತ್ತಾ ಇಲ್ಲ.
ಅಂದ್ರೆ?
ಹಾಗಾಗಿ ಈಗ ಯಾವುದೇ ಮಾತುಕತೆಗಳು ಬೇಡ. ನೀವು ನಿಮ್ಮ ಸದನವನ್ನ ಸೇರಿ.
ನಮ್ಮೊಳಿ ನಿಂತು ಮೋನಿಸೇಕೆ. ಆ.
ನಮ್ಮೋಳಿನಿತು ಮುನಿಸೇಕೆ, ನಮ್ಮೋಳಿನಿತು ಮುನಿಸೇಕೆ, ಜಿಯ ನಿಮ್ಮ ಪೂರ್ವದ ಸುಕೃತ ಪುಣ್ಯ ಫಲಕ್ಕೆ, ಜಿಯ ನಿಮ್ಮ ಪೂರ್ವದ ಸುಕೃತದ ಪುಣ್ಯ ಫಲಕ್ಕೆ. ನಮ್ಮಿಂದಾದ ಅಪರಾಧವೇನೋ, ನಮ್ಮಿಂದಾದ ಅಪರಾಧವೇನೋ,
ಏನು?
ಎನಲೊಮ್ಮೆ ಮತ್ತವರೊಡನೆಂದ ಕೌರವನು, ಎನಲೊಮ್ಮೆ ಮತ್ತವರೊಡನೆಂದ ಕೌರವನು. ನಮ್ಮೊಳಿನಿತು ಮುನಿಸೇಕೆ ಜಿಯ ನಿಮ್ಮ ಪೂರ್ವದ ಸುಕೃತದ ಪುಣ್ಯ ಫಲಕ್ಕೆ, ನಮ್ಮೊಳಿನಿತು ಮುನಿಸೇಕೆ.
ಓ ಪ್ರಭೋ, ಅರ್ಥವಾಗ್ತಾ ಉಂಟು. ಹತಾಶೆ, ನೋವು, ಬೇಸರ ತಪ್ಪಲ್ಲ ಪ್ರಭು. ನಾವು ಬಹಳವಾಗಿ ನಂಬಿದಾಗ ನಂಬಿದ ಕಾರ್ಯಗಳು ಯಶಸ್ಸನ್ನು ಕೊಡದೆ ಹೋದಾಗ ಅಪನಂಬಿಕೆ ಹುಟ್ಟುತ್ತದೆ, ಸಾಕು ಅಂತ ಅನ್ನಿಸ್ತದೆ. ನಿಮಗಾದದ್ದು ಅದೇ. ಆದರೆ ನನ್ನೋಳು ಯಾಕೆ ಮುನಿಸು? ಯೋಚನೆ ಮಾಡಿ. ನೀವು ಸೇನಾಧಿಪತಿಯನ್ನಾಗಿಸಿದ್ರಿ ಭೀಷ್ಮರನ್ನು, ನನ್ನ ತವನೆಯವರಾಗಿರುವಂತಹ ದ್ರೋಣರನ್ನು, ಕರ್ಣನನ್ನು. ಗೆಲುವನ್ನು ತಂದುಕೊಳ್ಳುವುದಕ್ಕಾಗಲಿಲ್ಲ. ಆಗಲಿಲ್ಲ ಎನ್ನುವ ಕಾರಣಕ್ಕಾಗಿ ಬೇಸರಿಸುವ ಅನಿವಾರ್ಯತೆಯೂ ಇಲ್ಲ ಪ್ರಭೋ. ಗುರುಪುತ್ರ ಅಶ್ವತ್ಥಾಮ ಮನಸ್ಸು ಮಾಡಿದೆ ಅಂತಾದರೆ ಚರಾಚರ ಪ್ರಪಂಚವನ್ನು ಒಂದೇ ಒಂದು ಬಾಣದಿಂದ ಸುಡಬಲ್ಲ. ಹಾಗಾಗಿ ಬೇಸರವನ್ನು ಬಿಡಿ, ನನ್ನನ್ನು ನಂಬಿ ಮುನಿಸನ್ನು ಬಿಡಿ.
ಸ್ವಾಮಿ, ನೀವೇನೋ ಹೇಳಬಹುದು ನಂಬಿ ನಂಬಿ ಎನ್ನುವುದಾಗಿ.
ಹಾ
ನಾನೇನು ಹೇಳಬೇಕು ಎನ್ನುವುದಾಗಿ ಆಲೋಚಿಸಿದ್ದೇನೋ, ನೀವೇ ಅದನ್ನು ಸೂಚಿಸಿದ್ದೀರಿ. ಈಗ ನಾನು ಹಲವರನ್ನು ನಂಬಿಯೇ ಈಗ ಹೊಂಡಕ್ಕೆ ಬಿದ್ದದ್ದು ಸ್ವಾಮಿ.
ಹಾ ಹಾ
ಭೀಷ್ಮರನ್ನು ನಂಬಿದೆ, ದ್ರೋಣರನ್ನು ನಂಬಿದೆ, ಪರಿಣಾಮದಲ್ಲಿ ಹೀಗಾಗಿದೆ.
ಹಾ ಹಾ.
ನನಗೆ ಯಾರ ಮೇಲೂ ಭರವಸೆ ಇಲ್ಲ.
ತಾಗೆ, ತಾಗೆ, ತಾಗೆ. ಭೀಷ್ಮರನ್ನ ನಂಬಿದ್ರಿ, ದ್ರೋಣರನ್ನ ನಂಬಿದ್ರಿ, ಕರ್ಣನನ್ನ ನಂಬಿದ್ರಿ, ಶಲ್ಯರನ್ನ ನಂಬಿದ್ರಿ, ಯಾರು ಪ್ರಯೋಜನಕ್ಕೆ ಬರಲಿಲ್ಲ ಎನ್ನುವುದರ ಅರ್ಥ ಅಶ್ವತ್ಥಾಮ ಇಲ್ಲ ಅಂತಲ್ಲ. ಪ್ರಭೋ, ನಿಮ್ಮ ನೋವು ನನಗೆ ಅರ್ಥ ಆಗ್ತದೆ. ತೆಗೆ ತೆಗೆ ಭೀಷ್ಮನ, ತೆಗೆ ತೆಗೆ ಕರ್ಣನ, ನನಗೆ ಅಪ್ಪಣೆಯನ್ನು ಕೊಡಿ. ಭೀಷ್ಮರೇನು, ದ್ರೋಣರೇನು, ಕರ್ಣನೇನು ಅಲ್ಲ, ಬಡ ಕುರಿ ಪಾಂಡವರೇನು ನಾನು ತೋರಿಸ್ತೇನೆ. ಪಾಂಡವರ ರುಂಡವನ್ನು ಮುಂಡದಿಂದ ಬೇರ್ಪಡಿಸಿ ನಿಮ್ಮ ಪದತಾಳಕ್ಕೊಪ್ಪಿಸ್ತೇನೆ. ಕೊಡಿ, ನನಗೆ ಅಪ್ಪಣೆ ಕೊಡಿ.
ನೀವೆಷ್ಟೇ ಹೇಳಿದ್ರು ನನಗೆ ಧೈರ್ಯ ಸಾಕಾಗುವುದಿಲ್ಲ. ನಿಮಗೆ ಉಪಕಾರ ಮಾಡಲೇಬೇಕು ಎನ್ನುವ ಮನಸ್ಸಿದ್ರೆ ಒಂದು ಉಪಕಾರ ಮಾಡ್ತೀರಾ?
ಉಂಟು ಉಂಟು, ಹೇಳಿ ಹೇಳಿ.
ಪಾಂಡವರ ಆಳುಗಳು ನನ್ನನ್ನು ಅರಸ್ತಾ ಇದ್ದಾರೆ.
ಹಾ.
ಎಲ್ಲಿಯಾದ್ರೂ ನೀವು ಗಲಾಟೆ ಮಾಡಿದ್ದು ಗೊತ್ತಾದ್ರೆ ಇಲ್ಲಿಗೆ ಬರ್ತಾರೆ.
ಹಾ.
ಉಪಕರಿಸುವ ಮನಸ್ಥಿತಿ ಇದ್ರೆ ದಯವಿಟ್ಟು ಬೇಗ ಇಲ್ಲಿಂದ ಹೊರಡಿ.
ಛೇ, ಹಾಳಾಗಿ ಹೋಯಿತು. ತಾನೊಂದು ಬಗೆದರೆ ದೈವ ಇನ್ನೊಂದನ್ನು ಬಗೆತದಂತೆ. ಸಿಗಬೇಕಿತ್ತು ಅವಕಾಶ, ಪಾಂಡವರನ್ನ ಕತ್ತರಿಸಿ ಬಗೆತಿದ್ದೆ. ಏನ್ ಮಾಡೋಣ, ಅಪ್ಪಣೆಯೇ ಇಲ್ಲದೆ ಹೋದ ಹಾಗಾಯ್ತಲ್ಲ. ಪ್ರಭು, ಇದ್ದೀರಾ? ಮಾತು ಕೇಳ್ತಾ ಇದ್ದೀರಾ? ಇದನ್ನು ನಾನು ಪ್ರಮಾಣ ಮಾಡ್ತೇನೆ. ತ್ರಿಮೂರ್ತಿಗಳ ಮೇಲಾಣೆ, ಚತುರ್ವೇದಗಳ ಮೇಲಾಣೆ, ಪಂಚಭೂತಗಳ ಮೇಲಾಣೆ, ಷಟ್ಶಾಸ್ತ್ರಗಳ ಮೇಲಾಣೆ, ಸಪ್ತ ಋಷಿಗಳ ಮೇಲಾಣೆ, ಅಷ್ಟವಸುಗಳ ಮೇಲಾಣೆ, ನವಗ್ರಹಗಳ ಮೇಲಾಣೆ, ದಶ ದಿಕ್ಕುಗಳ ಮೇಲಾಣೆ, ಏಕಾದಶ ರುದ್ರರ ಮೇಲಾಣೆ, ದ್ವಾದಶಾದಿತ್ಯರ ಮೇಲಾಣೆ, ನಿಮ್ಮ ವಿರೋಧಿಗಳಾಗಿರುವಂತಹ ಪಾಂಡವರನ್ನ ನಾನು ಕೊಲ್ತೇನೆ, ನಾನು ಕೊಲ್ತೇನೆ ಪ್ರಭು. ಛೇ! ಛೇ! ಛೇ!
ಅಪ್ಪ, ನನ್ನನ್ನು ಕ್ಷಮಿಸಿಬಿಡು. ಅಸಹಾಯಕನಾಗಿ ಹೋದೆ. ನಿಮ್ಮ ಸಾವಿಗೆ ಕಾರಣೀಕರ್ತರಾಗಿರುವಂತಹ ಆ ದೃಷ್ಟದ್ಯುಮ್ನನ್ನ, ಆ ಅರ್ಜುನನನ್ನ, ಆ ಪಾಂಡವರನ್ನ ಕೊಲ್ಲಬೇಕಿತ್ತಪ್ಪ, ಸೋತೆ. ಪಾಂಚಾಲೆ, ನಿನಗೆ ವೈಧವ್ಯ ದೀಕ್ಷಾ. ಕುಂತಿ, ಪುತ್ರ ಶೋಕ ಅಲ್ಲ, ಅಶ್ವತ್ಥಾಮನ ಬದುಕೇ ಶೋಕ.